ರೊಕ್ಕ ನಿಮ್ದಾರ ತಗೋ, ಯಾವ್ದಾರ ತಗೋ. ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್, ಅಲಸಂದಿ ಕಬಾಬ್ ಅನ್ರಿ.
ಇನ್ನೇ ಟಿಫಿನ್ ಮಾಡೋಕಲ್ಲ ಬಾ ಮನೆ, ಟಿಫಿನ್ ಮಾಡ್ಬಾ.
ಅದಕ್ಕೆ ಬರ್ರಿ, ಎಂಥದ್ದೈತಿ ನೋಡೋಣ. ಯಜಮಾನ್ರ ಹೇಳ್ಯಾರ ಬಾ ಹೋಗೋಣ ಅಂತೇಳಿ, ಅದಕ್ಕೆ ಹೊಂಟೀವ್ರಿ. ಅಲ್ಲಿ ಹೋಗಿಂದ ತೋರಿಸ್ತೀವಿ.
Hi friends, welcome to our channel. ನಾನು ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಅಡಿಗೆ ಮನೆಗೆ ಬಂದೀನಿ. ಇವತ್ತು ನಾನು ಮನ್ಯಾಗಿದ್ದೆ ರೀ, ಯಾಕಂದ್ರೆ ನಮ್ಮ ಅಂಗಡಿ ಕಡೆಯಲ್ಲಿ ಕೆಲಸ ನಡೆದದ, ಸ್ವಲ್ಪ ರೋಡ್ ಕೆಲಸ ನಡೆದದ, ಅದ್ರ ಸಂಬಂಧ ಅಂಗಡಿ ಬಂದ್ ಮಾಡಿದ್ನಿ, ಮನ್ಯಾಗಿದ್ನಿ. ಸ್ವಲ್ಪ ಲೇಟಾಗಿ ಎದ್ದೀವಿ. ಈ ಕಡೆ ನೋಡ್ರಿ ನಾನು ಸುಸ್ತು ರೆಡಿ ಮಾಡತ್ತೀನಿ. ಶಿಲ್ಪ ವಡ ಮಾಡ್ದ ಸ್ಪೆಷಲ್ ಇವತ್ತು ನಾ ಮನ್ಯಾಗ ಅದೀನಿ ಅಂತೇಳಿ ಅಲ್ಸಂದಿ ವಡ ಮಾಡತ್ತೀವಿ. ಆ ಮನ್ವಿತಂದು ಹೋಮ್ವರ್ಕ್ ಕಂಪ್ಲೀಟ್ ಆಗಿಲ್ಲ ನಿನ್ನೆ, ಹಾಗಾಗಿ ಹೋಮ್ವರ್ಕ್ ಮಾಡಾಕತ್ತಾಳ ಆ ಕಡೆ. ಅಲ್ಲಿ ಮಟ್ಟ ನಾನು ಈಗ ಸುಸ್ಲ ರೆಡಿ ಮಾಡತ್ತೇನೆ ರೀ. ವಡ ಮತ್ತು ಸುಸ್ಲ ನಾಷ್ಟ ಮಾಡಿಸಿ ಮನ್ವಿತ ಸ್ಕೂಲಿಗೆ ಕಳ್ಸ್ಬೇಕು. ಏನು ಮನೋರ್ ಹೋಮ್ವರ್ಕ್ ಈ ಕಡೆ ನಡೆದದ ರೀ. ಏನು ಮಾಡಾಕತ್ತೀರಿ?
ಇದು ಮಾಡೇ ನೋಡಂಗ.
ತಾಡಿ ರೆಡಿ. ಏನು ಮಾಡತ್ತಿ ಶಿಲ್ಪ?
ಅವನು ಇದು ಕ್ರಿಯೇಟಿವಿಟಿ ಇತ್ತ ವರ್ಕ್.
ಇದ ಉಳಿದೈತೆ ನಿನ್ನೆ ಓಪ.
ನಾ ನೀವು ನಿನ್ನೆ ಬೇಕಾಟ ಅಂತ ಅನ್ಕೊಳ್ಳಿಲ್ಲ, ಬಿಟ್ರದು. ಅದಕ್ಕೆ ಅಲ್ಲಿ ಲೇಟ್ ಆತದ. ಇಲ್ಲಾಂದ್ರೆ ರಾತ್ರಿ ಮಾಡಿ ಮಕ್ಕೊಳ.
ಟೈಮ್ ಎಷ್ಟಾಯ್ತು? ಆಲ್ರೆಡಿ 8:15 ಆತ್ಲಾ.
ತರಿ ಪಟ್ಟನ್ ಮಾಡ್ಬೇಕು.
ಇನ್ನೇ ಟಿಫಿನ್ ಮಾಡೋಕಲ್ಲ ಬಾ ಮನೆ, ಟಿಫಿನ್ ಮಾಡ್ಬಾ.
ಅವ್ನಿಗೆ ಟಿಫಿನ್ ಕೊಡೋರು ನೀವು, ನಾನು ಮಾಡ್ಕೊತೀನಿ.
ಮನ್ವಿತ ನಾಷ್ಟ ಮಾಡ್ಬಾ, ಎದ್ ಬಾ.
ಮಮ್ಮಿ.
ಏನು ಕ್ರಿಯೇಟಿವ್ ಕೊಡ್ತಾರಪ್ಪ ನಿಮಗೆ?
ಓ.
ಬುಕ್ನಾಗ ಇಂತ ಕೊಡ್ತಾರ ಅವ್ರು, ಮ್ಯಾಮ ಮಾಡಲ್ಲ.
8:30 ಆತ.
ಮ್ಯಾಮ್ ಮಾಡಲ್ಲ, ಅವ್ರು ಬುಕ್ನಾಗ ಕೊಟ್ಟಿರ್ತಾರ ಅಂತ ಅವ್ನ ಮಾಡಸ್ರ ಮಕ್ಳಿಗೆ ಅಂತೇಳಿ.
ಬುಕ್ನ್ಯಾಗ ಹಂಗೆ ಕೊಟ್ಟಿರ್ತಾರ.
ಬೇರೆಯವರು ಬುಕ್ ವಾಕರು ಒಬ್ರು ಒಬ್ರು ಇವ್ರು ಇರ್ತಾರ ಅವ್ರು.
ಇವ್ರು ಇರ್ತಾರ.
ಅವ್ರು ಇರ್ತಾರೆ, ಇವ್ರು ಕೊಡ್ತಾರ.
ಮ್ಯಾಮ್ಗೆ ಏನು ಅನ್ಸ್ಕೊಡಲ್ಲ ಅಂತ.
ಹಾಂ, ಅವ್ರ ಮ್ಯಾಮಿಗೆ ಅವ್ರ ಸರ್ಗೆ ಏನು ಅನ್ಸ್ಕೊಡಂಗಿಲ್ಲ.
ಅವ್ರು ಇರ್ತಾರಲ್ಲಿ.
ಮಾಡ್ತಿಲ್ಲ, ರೌಂಡ್ ರೌಂಡ್ ಬೇಗ ಏನು ಸ್ವಲ್ಪ ಅದಾವು.
ಸರಿ ತೋ, ನಿನ್ ಕೆಲಸ ಐತಲ್ಲಿ.
ಓದ್ನಿ.
ನೋಡ್ರಿ ನಮ್ಮ ಸುಸ್ಲಾ ರೆಡಿ ಆಯಿತು. ಹಿಂಗಾಗೈತೆ ನಮ್ಮ ತನು ತನ್ಮಯ್ ಸುಸ್ಲಾ ತಿಂತಿ ಕಂದ? ತೋರಿಸ್ಬೇಕು ನಿಂಗೆ, ಹಂಗೆ ತೋರಿಸ್ಬೇಕು. ಇಲ್ಲ ಫೋನ್ ನೋಡ್ಬಿಡು, ಕಾಣಿಸತ್ತಿಲ್ಲ ಇಲ್ಲಿ ನಮ್ಮ ತನ್ನ ನೋಡಿ. ತೋರ್ಸಿಲ್ಲಿ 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 ಬಂಗಾರಿ.
ಸ್ನೇಹಿತರೆ, ವಡ ಅನ್ನೋದು ಮಸ್ತ್ ಮಸ್ತ್ ಬಂದವ್ರಿ. ಈ ರೆಸಿಪಿನ ರೆಸಿಪಿ ಚಾನಲ್ನಾಗ ಅಪ್ಲೋಡ್ ಮಾಡೀನಿ, ಹೋಗಿ ನೋಡ್ರಿ. ಸಖತ್ತಾಗಿ ಟೇಸ್ಟ್ ಮಾತ್ರ. ಇವ್ರಿಗೆ ಸುಸ್ಲ ಹಾಕೊಟ್ಟೈತಿ ತಿನ್ನಾಕತ್ತೀನಿ. ಅದು ಗಂಡರು ನಾಷ್ಟ ಮಾಡ್ತಾನೆ ಹೋದ್ರು ಇವತ್ತು ಸ್ಕೂಲಿಗೆ. ವ್ಯಾನ್ಗೆ ಹೋಗ್ತೀನಿ ನಾನು ಅಂತ ಅವ್ರ ಪಾಪ ಬಿಟ್ಟು ಬರ್ತೀನಿ ಅಂದ್ರೆ ಇಲ್ಲಿ ಯಜಮಾನ್ರು
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್, ಅಲಸಂದಿ ಕಬಾಬ್ ಅನ್ರಿ. ನೋಡ್ರಿ, ಇನ್ನೂ ಇಷ್ಟ ಐತಿ ಹಿಟ್ಟು.
ಮತ್ತೆ ಉಳ್ಳಾಗಡ್ಡಿ ಹೆಚ್ಕೊಂಡ ಸಣ್ಣ ಅವಕ್ಕೆ.
ಚಲೋ ಅಕ್ಕ ಉಳ್ಳಾಗಡ್ಡಿ ಹಾಕಿದ್ದು. ಅದಕ್ಕೆ ಇವರ ನಾ ಮಾಡ್ತೀನಿ, ಅವ್ನಿಗೆ ಎಲ್ಲ ರೆಡಿ ಮಾಡೋಗಂದ್ರೆ ನನಗೆ. ನಾ ಅಲ್ಲಿ ಹೋಗಿದ್ದೆ, ಇವರ ಮಾಡತ್ತಾರ.
ಏಸಿ ಬೆಳ್ಳುಳ್ಳಿ ಕಬಾಬ್ ಥರ ಕಾಣತ್ತಾರ ನೋಡು.
ಟೇಸ್ಟ್ ಮಾತ್ರ ಭಾರಿ, ಅದಕ್ಕೆ ಅದು ನಾನು ಬನ್ನಿ.
ಸಖತ್ತಾಗ ಟೇಸ್ಟ್ ಮಾತ್ರ ಭಾರಿ ಹಾಕೋ ಎಲ್ಲ ಬಜ್ಜಿಕ್ಕಿಂತ.
ಆದ್ರೆ ಈಕೆ ಹೋಲ್ ಮಾಡಿ ಮಾಡಿ ಹೋಲ್ ವಡ ಮಾಡ್ಯಾಡ್ರಿ, ನಾನು ಪ್ಲೇನ್ ಮಾಡತ್ತೀನಿ ತೂತ್ ವಡ.
ತೂತು ವಡ ಮಾಡೀನಿ ನಾನು, ಇವರು ಈ ಥರ ಮಾಡೋದು. ಸಣ್ಣ ಸೈಜ್ ಬಿಡ್ರಿ, ಇನ್ನು ಮಸ್ತ್ ಹಾಕೋ. ಹ್ಞೂ
ರೆಡಿ
ಹ್ಞೂ ತೆಗೀರಿ. ಪ್ಲೇಟ್ ಐತಿಲ್ಲ ಅಲ್ಲಿ ಬಾಜು.
ತಂದೇನು ಎಣ್ಣೆ ಹಿಂಗೆ ಜಿಗಿಸ್ಬೇಕು.
ತಡಿ, ನೀರು ಇಳಿಬೇಕು ತಡಿ, ಅದು ನೀರು
ನೀರಲ್ಲ, ಎಣ್ಣೆ ಕಣೆ ಅದು, ನೀರಲ್ಲ.
ಎಣ್ಣೆ ಇಳಿಬೇಕು ತಡಿ ಅದು.
ಅಲ್ಲಿ ಪ್ಲೇಟ್ನಾಗ ಇರ್ತೈತೆ ಉಳ್ದಿದ್ದು.
ಹೈ ನಿನ್ನ ಎದಕ್ಕೆ ಮಾಡಿರ್ತೈತೆ ಜಾನ್ಸ ಉಂಟು ಅಂತೇಳಿ. ಸಣ್ಣ ಇಟ್ಕೋ ಗ್ಯಾಸ್. ಹ್ಞೂ ಹಾಕಿ ಹೇಳ್ದೈತಿ.
ಇದ್ರ ಹಾಕಲಿ, ಅದನ್ನು ಬುಟ್ಟಿ ಇಟ್ಟಿನಿ, ಎಷ್ಟು ಮಾಡುತ್ತೆ ಹಂಗೆ ಅಲ್ಲಿ ಹೊರಗೆ ಬುಟ್ಟಿ ಇಟ್ಟು ನಾ ಮನೆಗೆ ಓದ್ಕೊಟ್ಟಿನಲ್ಲ ಐತೆ ನಾವು.
ಇದಕ್ಕೆ ಹಾಕು. ಎಲ್ಲೈತಿ ಬುಟ್ಟಿ? ಹಾಂ ಸರಿ, ಹಾಕೊಂಬರ್ರಿ. ನೋಡ್ರಿ ಅಲ್ಲಿ ಮಸ್ತಾಗ್ಯವು, ಕಲರ್ಫುಲ್ ಕಲರ್ಫುಲ್.
ಹ್ಞೂ ಪೂಜೆ ಎಲ್ಲ ಆಯ್ತಾ, ರೆಡಿ ಆಯ್ತು. ಶನಿವಾರ ಐತಲ್ರಿ ಓಪ. ಹಾಂ, ಆಂಜನೇಯ ಸ್ವಾಮಿ ಐತಲ್ರಿ ಎಲ್ಲ, ಆಂಜನೇಯ ಸ್ವಾಮಿ ಜೊತೆ ಹೊಂಟಿ ನಾವೀಗ ತನ್ನು ಕರ್ಕೊಂಡು. ನಾನು ಶನಿವಾರ ಆದ್ಮೇಲೆ ಭಾಳ ದಿವಸದ ಮೇಲೆ ಮನೆಗೆ ಇದ್ದೇನೆ, ಶನಿವಾರ ಬೇರೆ ಐತಿ. ಹಾಂ ನೋಡ್ರಿ, ಮನನ ಬಿಟ್ಟು ಹೊಂಟಾನ ಅಂತ ಹೇಳಕತ್ತಾನ. ಮನ ಸ್ಕೂಲಿಗೆ ಹೋಗ್ಯಾನಲ್ರಿ. ಆಯ್ತು ರೀ ಮೇಡಮ್ ಅವ್ರ.
ಹ್ಞೂ ಆಯ್ತು.
ಮೇಡಮ್ ಅವ್ರು ರೆಡಿ ಆದ್ರೆ ಏನು ಕಾಣಿಸ್ತಾ ಇಲ್ಲ. ಆಯಿತಾ, ರೆಡಿ ಹಾಕಿನಿ. ಸಿಂಪಲ್ ಒಂದು ಡ್ರೆಸ್ ಹಾಕೊಂಡಾಳ ನಮ್ಮ ಹೆಂಡತಿ. ತನ ಹೋಗೋಣ. ಇವತ್ತು ಅದ ನೋಡ್ರಿ, ನಾವು ಮನನ ಬಿಟ್ಟು ಹೊಂಟಿವಿ ಅಂತ. ಮನ ಸ್ಕೂಲಿಗೆ ಹೋಗ್ಯಾನ, ಅದಕ್ಕೆ ಬಿಟ್ಟು ಹೊಂಟಿವಿ.
ಅವನ ಅದ ಮನುನ ಸ್ಕೂಲ್ನಾಗ ಬಿಟ್ಟು ಹೊಂಟಿವಿ ಅಂದ.
ಹಂಗಂದ.
ಹಾಂ,
ಈಗ ಮನ ಸ್ಕೂಲಿಗೆ ಬಂದಲ್ಲ ಅಲ್ಲಿ ಹೊಕ್ಕೆ ನಾ ಅಂತೇನು. ಹ್ಞೂ, ನಾನು ದೊಡ್ಡವ ಅಂದಮೇಲೆ ಹೊಕ್ಕನಂತ. ಇನ್ನೆಷ್ಟು ದೊಡ್ಡ ಹೊಕ್ಕನ ನಾ ಸ್ಕೂಲಿಗೆ ಹೋಗಂದ್ರೆ ಆತನು ಯಾವ ಅಕ್ಕಿ ಪಸ್
ಏ ನೀ ಸ್ಕೂಲಿಗೆ ಹೋಗಿ ಫಸ್ಟ್ ದೊಡ್ಡವ ಮತ್ತೆ ಮಾತಾಡ್ತಿದಿ, ಓಡಾಡ್ತಿದಿ, ಎಲ್ಲ ಮಾಡ್ತೀಯಲ್ಲ, ದೊಡ್ಡವಾಗಿಯಲ್ಲ.
ಇನ್ನು ಎಷ್ಟು ದೊಡ್ಡ ಅಕ್ಕಿ? ಈಗ ವಾಚ್ ಕೊಟ್ಟೆ, ನಾವು ಬಂದು ಜಗಳ ಮಾಡ್ತಾನೆ ಈಗ. ಇವ್ನು ಯಾಕೆ ವಾಚ್ ಕೊಟ್ಟು?
ಹ್ಞೂ ಅವನ್ ಇಟ್ಟಿನ ಅಲ್ಲಿ.
ಅವ ಮತ್ತು ಅವ್ನು ಕೊಟ್ಟೆ ನಾನು ಕೊಟ್ಟಿಲ್ಲ ಅಂತ.
ಪಾಪ ಅದು ಇವತ್ತು ಅವಸರ್ಲ ನಾಷ್ಟ ಮಾಡ್ದಾಗ ಹೋಗೈತಿ.
ನಾನು ಬಿಟ್ಟು ಬರ್ತೀನಿ ಅಂತಂದೆ.
ಏನ್ ಭಾಳ ಮತ್ತೆ ಈಗ ಹಂಗೆ ಕಲ್ತಾನ ಒಟ್ಟ ವ್ಯಾನ್ ಮಿಸ್ ಮಾಡ್ಕೊಳಕೋ ಅಲ್ಲ. ಅವಾಗೆಲ್ಲ ಮಮ್ಮಿ ಹೋಲ್ ಬಿಡು, ಪಾಪ ಬಂದು ಬಿಟ್ಟು ಬರ್ತಾನ ನಾವು ಹಿಂದ. ಈ ಪಾಪ ಬಿಡ್ತಾನ ಅಂದ್ರೆ ಇಲ್ಲ, ಉಪವಾಸ ಆದ್ರೆ ಹೋಗ್ತಾನ, ವ್ಯಾನಿಗೆ ಹೋಗ್ತಾನಂತ.
ನಾಶನ ಮಾಡಿಲ್ರಿ, ಹಂಗೆ ಹೋದ.
ಹ್ಞೂ ನಿನ್ ರಾತ್ರಿ ಮಕ್ಕೊಂಡು ಅಲ್ಲಿಂದ ಬಂದ್ಬಿಟ್ಲೆ ಹೊರಗಡೆ ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊ ಬಂದ್ರೆ ಬಂದು ಹಂಗ ಮಕ್ಕೊಂಡ್ಬಿಟ್ಟ. ಹಗಲೆಲ್ಲ ಮಕ್ಕೊಂಡಿದ್ದಿಲ್ಲ. ಹೊಳ್ಳಿ ಬೆಳಗಿನ ನಾಷ್ಟ ಮಾಡಿಲ್ಲ, ಹಂಗ ಓಡೋದ.
ಈಗ ನೋಡಿದ್ರೆ ನೀವು ಅದು ಮಾಸ್ಕ್ ಬಿಟ್ಟು ಹೋಗಿದ್ದ, ಹೋಗಿ ಕೊಟ್ಟು ಬಂದಲ್ಲ ಅದಕ್ಕೆ. ಅದ್ರ ಸಂಬಂಧ ನೋಡ್ರಿ ಅವಸರ ಬಸರ ಹಂಗೆ ಹೋಗ್ಯಾನ.
ಆ ಜೋಕರ್ ಕುಣದ್ ಕುಣದ್ ಮಾಡ್ಸೋಣ ಅದನ್ನ ಬಿಟ್ಟು ಹೋಗ್ಯನ್ರ ಅವಸರದಾಗ ಪಾಪ. ಮತ್ತೆ ಹಿಂದಿಂದ ಇವ್ರು ಕೊಟ್ಟು ಕಳ್ಸಿದೆ, ಹೋಗಿ ಕೊಟ್ಟು ಬರ್ರಿ ಅಂತೇಳಿ. Welcome ಬರ್ತಿದ್ದೆ.
ಹೋಗೋಣ ನಡಿ. ತನು ದಾರಶ ಎಲ್ಲಿ ಸಿಕ್ತು ಬಿಡು, ಅದನ್ನು ತೊಡಕಾಗಿತ್ತು ಕಾಲ. ಇವಾಗ ನೋಡ್ರಿ, ಬ್ರಾಹ್ಮಣರ ಥರ ಶಂಕ್ ಕುಂಕುಮ ಹಚ್ಕೊಂಡನ ವಿಶ್ ಮಾಡಿ ಆಂಜನೇಯ ಸ್ವಾಮಿ ಗುಡಿಗೆ ಹೊಂಟಿವಿ ನಾವು ಈಗ. ನಡ್ರಿ ಹೋಗೋಣ.
ಚಂದತ್ತ
ಹ್ಞೂ, ಚಂದಾಗೈತೆ. ಈಗ ಏನೈತೆ
ಬೇಲೆಲ್ಲ ಹಣ್ಣು ಹಣ್ಣಾಗೈತೆ ನೋಡಿಲ್ಲಿ.
ಹಣ್ಣನ್ನಂದ್ರೆ?
ಹಣ್ಣು ಹಣ್ಣು ಅಂದ್ರೆ ಮೆತ್ತಗ ಹರಿಯಂಗಾಗೈತೆ ಅಲ್ಲಿ.
ಹ್ಞೂ, ಏನು ಕಂದ?
ಹಾಂ.
ಪಾಟ್ ಮುರ್ದೈತಿ.
ಪಾಟ್ ಬಂದೈತೆ ಹೌದು.
ಪಾಟ್ ಮುರ್ದಾರ ಅವ್ರ ಪಪ್ಪ.
ಮ್ಯಾಲೆ ಬೆಕ್ಕ ಕೆಡೈತೆ ಅದನ್ನು.
ಕೆಲಸ ಮಾಡೋ ಇನ್ನೊಂದು ಕೆಲಸ ಮಾಡಿರ್ತಾರ ಅವ್ರು.
ಬಾಯ್.
ಬಂದೆ ಏನು?
ಸೇಮ್ ಸೇಮ್ ಆಗ್ಯವನ.
ಇಲ್ಲ.
ಲೈಟ್ ಇದು ಲೈಟ್ ಗ್ರೀನ್ ಅಂದ್ರೆ ಡಾರ್ಕ್ ಗ್ರೀನ್ ಆಗೈತೆನ.
ಹಾಂ, ನಾನು ನೋಡ್ರಿ ಈ ಸೆಕೆಗೆ ಸಿಕ್ಕಾಪಟ್ಟೆ ಬೆವರು ಬೆವರು ಬೆವರು, ಅದಕ್ಕೆ ಕುಲ್ಲ ಮೇಲೆ ಕಟ್ಬಿಡ್ತೀನಿ ಬಾಚ್ಕೊಂಡು. ಇನ್ನು ಒಟ್ಟ ಬಿಡೋದೇ ಮಾತೇ ಇಲ್ಲ ಇನ್ನು.
ಏನಂದ್ರೆ ಆ್ಯಕ್ಚುಲಿ ಗಂಡ ಹೆಂಡತಿ ರೂಲ್ಸ್ ಹಾಕ್ಬೇಕು, ರೂಲ್ ಹಾಕ್ಬೇಕು ಹಂಗೆ ಹಿಂಗೆ ಅಂತ. ನಾನು ಹೆಂಡತಿ ರೂಲ್ ಹಾಕ್ಯಾಡ್ರಿ. ರೂಲ್ ಅಂದ್ರೆ ಏನ, ಸ್ಟ್ರಿಕ್ ಮಾಡತ್ತಾಳ್ರಿ ನನಗೆ. ಕೂದ್ಲ ಹಿಂಗೆ ಬಾಸ್ತಿದ್ರಿ ನಾ ಏರ್ ಹಿಂಗೆ ಅವೇನು ಹಿಂಗೆ ಟಗರ್ದಂಗೆ ನಿಂದ್ರಿ ನಿಗರ್ ನಿಂದ್ರಿಸ್ಕೊಳೋದು. ಸೈಡ್ ವಾಸ್ ಸೈಡ್ ವಾಸ್ ಅಂತೇಳಿ ಸೈಡ್ ವಾಸ್ ಹಾಕತ್ತಾಳ್ರಿ. ಅವು ಸೈಡ್ ನೋಡ್ರಿ ಕುಂದ್ರಾಕತ್ತಿಲ್ಲ. ಹೆಂಗಾಗೈತೆ ಹೇಳ್ರಿ.
ಕೊಡ್ತಾ ಇನ್ನೊಂದು ವಾರಪ್ಪತ್ತು ಇಲ್ಲ ಕರೆಕ್ಟಾಗಿ ನೀನು ಏನು ಮಾಡ್ರಿ ಗೊತ್ತಾನೆ, ಇಲ್ಲಿ 10 ಮಾಡ್ಸಿರಿ, ಇನ್ನು 10 ಮಾಡಿಸ್ಬೇಡ್ರಿ, ಈ ಕಡೆನೇ ಜಾಸ್ತಿ ಇರಲಿ.
ಹಾಂ ರೀ.
ಹಾಂ, ಅಂದ್ರೆ ಇವು ಕರೆಕ್ಟ್ ಹಿಂಗೆ ನೀ ಯಾವಾಗ ಬರ ಮೊದ್ಲ ಸಿಂಗಲ್ ಇದ್ದಾಗ ಸೆಂಟ್ರ್ ಬೇತಲ್ ತಗೊಂಡಿರ್ತಿದ್ದಲ್ಲ, ಹಂಗೆ ಆಗ್ಬೇಕು.
ಅವು ಬ್ಯಾಡ ಆಗತ್ತವ, ಏನು ಮಾಡೋದು?
ಅವು ಎಷ್ಟು ಚಂದ ಇತ್ತು ನಿಂದ ಅವಾಗ. ನನಗೆ ಇದು ಹಿಂಗೆ ಪುಟ್ಟಿ ಇಟ್ಕೊಂಡಂಗೆ, ಹುಲ್ಲಿನ ಪುಟ್ಟಿ ಇಟ್ಕೊಂಡಂಗೆ ಇಟ್ಕೊಂಡಿರ್ತಾರ ಅದನ್ನ. ನೆತ್ತಿ ಮೇಲೆ ಅಷ್ಟ ಸುತ್ತ ಹತ್ತಿ ಕಟ್ ಮಾಡ್ಸಿ ಅದು ಇಷ್ಟ.
ಆ ಕಡೆ ಈ ಕಡೆ ಬೋಳ್ಸೋದು ನೆಟ್ವರ್ಕ್ ಹಿಂಗೆ.
ಹಾಂ, ಅದು ಇಷ್ಟ ಆಗೋದಿಲ್ಲ, ನೋಡಿದ್ರೆ ಸಿಟ್ಟು ಬರ್ತೈತೆ ಆ ಥರ ಕಟಿಂಗ್ ಮಾಡ್ಸೇನಿ ನಾನು.
ಅದ್ರ ಸಂಬಂಧ.
ಅದು ಇವ್ರಿಗೆ ಹೇಳಕ್ಕೆ ಇಷ್ಟು ಹೆದ್ರಿ ಹೆದ್ರಿ ಇಟ್ರಿ ನಾನು, ಇಷ್ಟು ವರ್ಷ ಗಟ್ಟಲೆ ಮಾಡ್ಸ್ಯಾರ. ಅದಕ್ಕೆ ಮೊನ್ನೆ ಗಟ್ಟಿ ಧೈರ್ಯ ಮಾಡಿ ಹೇಳ್ಬಿಟ್ಟೆ, ನಂಗೆ ಅದು ಇಷ್ಟ ಆಗಲ್ಲ, ಹಂಗೆ ಮಾಡಿಸ್ಬೇಡ್ರಿ ಅಂತ ಹೇಳಿ. ಇಷ್ಟು ಹೆದರ್ತಿದ್ರಿ ನಾನು.
ಏ ಭಾಳ ಅರ್ಥ ಆಡ್ರಿ ಹೆಂಡತಿ.
ಅದು ನಮಗೆ ಮಾತ್ರ ಗೊತ್ತೈತಿ.
ಕ್ಯಾಮ್ರಾ ಆಫ್ ಮಾಡ್ತೀನಿ ರೀ, ಹೊಡಿತಾಳ.
ಹ್ಞೂ.
ನಡಿ ಹೋಗೋಣ.
ನಡಿ ಜೀಜಿ ಮಾಡ.
ತನ್ನ ಜೊತೆ ಮಾಡ.
ಚಂದಿ.
ಹ್ಞೂ ಬಂಗಾರ. ಹ್ಞೂ ಸಾಕು ಬಿಲ್ಲು. ಎಟ್ಟು ಎಟ್ಟು ಟೈಮ್ ಮುಗಿದ ಎಷ್ಟು ಭಕ್ತಿ ನೋಡ್ರಿ ಅವ್ನು. ಇಲ್ಲಿ ಬಂದು ನವಗ್ರಹ ಸುತ್ತಬೇಕು ತನು.
ಬಲಕ್ಕಿಂದ ಹಾಕ್ಬೇಕು, ಎಡಕ್ಕಿಂದ ಹಾಕ್ಬೇಕು ಪ್ರದಕ್ಷಿಣೆ.
ನಡಿ. ಚೆನ್ನಾಗದೆ ಇದ ಕರೆಕ್ಟ್ ಕೇಳು ನಾನು ವ್ಲಾಗ್ ಒಳಗೆ. ಎಡದಿಂದ ಬಲಕ್ಕೆ.
ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಮಾಹಿತೋ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ.
ತಾನು ಮೂರ ಜನ ಅದೀವಿ ಅಂತ ಹೌದಲ್ಲ?
ಬರ್ಲೆ.
ಏನಾಯ್ತು ಮನು?
Where bad?
ನೋಡ್ರಿ, ಈಗ ಒಂದು ಸರ್ಪ್ರೈಸ್ ಐತಿ. ಇಲ್ಲೊಂದು ಡ್ಯಾನ್ಸ್ ನಾಟಕದಂಗೆ ಹುಡುಗಿ ಬರೋದೈತಿ. ಮನು, ಏನು ಹೇಳತ್ತಿ ಮಮ್ಮಿಗೆ?
Where bad?
ಇಲ್ಲ ಬೇಕಿ ನಾಟಕದ ಹುಡುಗಿ ಬಂದಾಳ್ರಿ ಡ್ಯಾನ್ಸ್ ಮಾಡಾಕಿ. ಬಾ, ಬರ್ರಿ ಒಳಗೆ, ಹೊರಗೆ ಬರ್ರಿ. ಹ್ಞೂ.
ಅಂತ ಪರ ಏನೋ ಆರಾಮಾಗಿ ಈಸಿಯಾಗಿ ಇಷ್ಟು ಮೈ ತುಂಬ ಡ್ರೆಸ್ ಹಾಕೊಂಡಿನಿ. ಆದ್ರೆ ನಮ್ಮ ಒಂದೊಂದು ಜಗಳ ಕೇಳ್ರಿ, ಇದಕ್ಕೆ ವೇಲ್ ಹಾಕೋಬಾರ್ದು ಮಮ್ಮಿ, ಹಂಗ ಬಾ ಅಂತ.
ಹ್ಞೂ.
ಆಗ ನನ್ನ ಗಂಡ ಬೈತೇನ್ರಿ ವೇಲ್ ಇಲ್ದ ಬಂದ್ರ.
ಹ್ಞೂ.
ಹಿಂಗೈತೆ ನೋಡಿ.
ಗಂಡ ಏನೋ ಎಲ್ಲ ಪರ್ಮಿಷನ್ ಗ್ರ್ಯಾಂಟೆಡ್.
ಗಂಡ ಅನ್ಲಿ ಬಿಡ್ಲಿ, ನನ್ನ ಕಂಫರ್ಟ್.
ನಾನು ಜೀನ್ಸ್ ಹಾಕೋಣತ್ತೀನಿ ರೀ, ಅಂದ್ರೆ ಹಾಕೊಳತ್ತಿಲ್ಲಕ್ಕೆ.
ನನ್ನ ಕಂಫರ್ಟ್ ಹೆಂಗಾಗುತ್ತೋ, ನಂಗೆ ಯಾವ್ದು ಅನುಕೂಲ ಆಗುತ್ತೋ ಹಂಗೆ ಹಾಕೋತೀನಿ ಆ ಬಟ್ಟೆ. ಅಲ್ಲಪ್ಪಾಜಿ?
ರೆಡಿ ಆದಿ?
ಹ್ಞೂ, ರೆಡಿ ಆಯ್ತು.
ಹೋಗೋಣ ಹೋಗೋಣ ಬರ್ರಿ. ಈಗ ನಾವು ಒಂದು ಸ್ಪೆಷಲ್ ಕೆಲ್ಸಕ್ಕೆ ಹೊಂತೀವಿ.
ನಂಗೆ ಲಾಟಿಗೆ ಕಾಸ್ಟ್ಲಿ.
ಹಾಂ, ಅಲ್ಲೋಗಿನ ತೋರಿಸ್ತೀವ್ರಿ. ಹೆಂಗೈತಿ ಡ್ರೆಸ್ ಕಮೆಂಟ್ ಮಾಡಿ ಹೇಳಿ.
ಏನು ದಿನ ಒಂದು ಡ್ರೆಸ್ ತೊಗೊಳಕೈತಿ ಹೇಳಿ. ಈಗ ಯೂಟ್ಯೂಬ್ದಾಗ ರೊಕ್ಕ ಬರಾಕತ್ತಾವ, ಯೂಟ್ಯೂಬ್ ಮಾಡ್ತಾಳಕ್ಕೆ, ಯೂಟ್ಯೂಬ್ದಾಗ ರೊಕ್ಕ ಬರ್ತಾವ, ಮಾಡ್ತಾಳ ಅಂತಾರ ನೋಡಷ್ಟೆ. ಹಂಗಂದ್ರೆ ಏನು ಉತ್ತರ ಕೊಡ್ತಿ ಹೇಳ್ಬಿಡಿ ಈಗ.
ಹೇಳಿ, ನೀವೇ ಹೇಳ್ರಿ.
ಅಡ್ವಾನ್ಸ್ ನೀ ಹೇಳ, ನಿಂಗೆ ತಲೆ ಇಲ್ಲೇನ?
ನಂಗೆ ತಲೆ ಇಲ್ಲ ಇಂಥವಕ್ಕೆಲ್ಲ ಉತ್ತರ ಕೊಡೋದು.
ಏನು ಹೇಳಕ್ಕೆ ಇಷ್ಟಪಡ್ತಿ? ಏನು ಹೇಳಕ್ಕೆ ಇಷ್ಟಪಡ್ತಿ?
ಹೇಳಕ್ ಏನೈತ್ರಿ, ನನ್ನ ಗಂಡ ಇಷ್ಟು ಪರ್ಮಿಷನ್ ಕೊಡ್ತಾನ, ನನ್ನ ಗಂಡ ಹಾಕೋದು. ಏನಾರ ರೆಸ್ಟ್ರಿಕ್ಷನ್ ಅಂತ ನನ್ನ ಗಂಡ ಏನಾರು ಮಾಡಿದ್ರೆ ನಾನು ಬಿಟ್ಟೆ ಅದು.
ಹ್ಞೂ.
ಅವರೇ ಹ್ಞೂ ಹಾಕೋ ಅಂತ ಅನ್ನುವಾಗ ನಾನು ಬೇರೆ ಯಾರ ಮತ್ತಿಗೆ ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ. ಒಂದನೇದಾಗಿ ಏನು ತಲೆ ಕೆಡ್ಸ್ಕೊಳಂತ ಏನಿದ್ರೆ, ಗಂಡ ಏನಾದರೂ ಇಷ್ಟ ಇಲ್ಲ ಅಂದಾಗ ಅದಕ್ಕಾದ್ರೆ ನಾನು ತಲೆ ಕೆಡ್ಸ್ಕೊಬೇಕಾಗತ್ತ.
ಹ್ಞೂ. ಹ್ಞೂ.
ಗಂಡಗೆ ಇಷ್ಟ ಇಲ್ಲ ಅಂದಿದ್ದು ಮಾಡಕ್ಕೆ. ಬೇರೆ ಯಾರೋ ಅಂತಾರಂದ್ರೆ ಅವ್ರನ್ನ ಕೊಡ್ಲಿಲ್ಲ, ತಗೊಲಿಲ್ಲ, ನಮ್ದು ಬಂದು ನಡೆಸಲಿಲ್ಲ, ನಮ್ಮ ಕಷ್ಟಕ್ಕೆ ಇಲ್ಲ, ನಮ್ಮ ಸುಖಕ್ಕೆ ಇರೋದಿಲ್ಲ.
ಹ್ಞೂ. ಹ್ಞೂ.
ಸುಮ್ಮನೆ ಇಂಥ ಮಾತು ಮಾತಾಡಕ್ಕೆ ಬರ್ತಾರಂದ್ರೆ ಅದನ್ನ ಯಾಕೆ ನಾನು ತಲೆ ತೋಲಿ ಹೇಳು?
ಹ್ಞೂ.
ಇಲ್ಲಲ್ಲ. ಓಕೆ, ಏನೇನು ಯಜಮಾನ್ರಿಗೆ ಏನಾದರೂ ರೆಸ್ಟ್ರಿಕ್ಷನ್ ಆಯ್ತಂದ್ರೆ ನಾ ಮಾಡಕ್ಕೆ ಹೋಗೋದಿಲ್ರಿ.
ಹ್ಞೂ.
ಆಮೇಲೆ ಈ ಡ್ರೆಸ್ಸಿಂಗ್ ಸೆನ್ಸ್ ಒಳಗೆ ಕೆಲವೊಂದು ಆಲ್ಮೋಸ್ಟ್ 80% ಇಬ್ಬರು ಸೇಮ್ ನಮ್ಮದು ಯೋಚನೆಗಳು ಇರೋದು.
ಹ್ಞೂ. ಹ್ಞೂ.
ಕೆಲವೊಂದು ಅದಾವ್ರಿ, ಎಲ್ಲ ಸೇಮ್ ಇಲ್ಲ, ಕೆಲವೊಂದು ವಿರುದ್ಧ ಅದೀವಿ, ಕೆಲವೊಂದು ವಿಷಯದಾಗ ಅದೀವಿ, ಅವನ್ನೇ ಹೇಳಿರ್ತೀವಿ ಎಷ್ಟೋ ಸಾರಿ.
ಹ್ಞೂ.
ಆದ್ರೆ ಈ ಬಟ್ಟೆ ವಿಷಯದಾಗ ಮಾತ್ರ ಸೇಮ್ ನಾವು, ಒಂದೇ ರೀತಿ ಐತಿ ನಮ್ಮ ಮನಸ್ಸು.
ಹ್ಞೂ. ಹ್ಞೂ.
ಹಾಂ,
ಇಷ್ಟಿತ್ರಿ ನಮ್ಮ ಬಟ್ಟೆ ವಿಚಾರ. ಹಾಗೇನಿಲ್ಲ, ಕೆಲವೊಂದಕ್ಕೆ ಪ್ರತಿಯೊಂದು ಏನೋ ತೊಗೊಂಡ್ರು ಕೇಳ್ತಾಳೆ, ಇದು ಹೆಂಗೆ ಸೂಟ್ ಆಗುತ್ತೆ ಇಲ್ಲ ಅಂಥೇಳಿ. ಮೊನ್ನೆ ಎರಡು ಗೋನ್ ತುಳು ಆಲ್ರೆಡಿ ಒಂದು ನಾನು ಮಾತಾಡ್ದೆ, ಅವಾಗ ಜಗಳ ಇತ್ತಲ್ಲ ನಮ್ಮದು, ಅವನು ಕೇಳಿದ್ಲು ಹೆಂಗೆ ಮಾಡಲಿ ಅಂತ ಹೇಳಿ, ಏನಾರು ಮಾಡ್ಕೊ ಅಂತ ಅಂದೆ. ನಾನು ಅದಕ್ಕೇನು ಮಾತಾಡಲಿಲ್ಲ, ವಾಪಸ್ ಮಾಡಿಲ್ಲ. ಚಂದ ಇದ್ವು ಅವು.
ನಂಗೆ ಚಂದ ಇದು ಸ್ಲೀವ್ಲೆಸ್ ಇದ್ದಿದ್ದಕ್ಕೆ ಇಷ್ಟ ಆಗಲಿಲ್ಲ ನಂಗೆ ಅದು.
ಹ್ಞೂ.
ಹಾಗಾಗಿ ರಿಟರ್ನ್ ಮಾಡಿದೆ ಅವನ್ನ ಎರಡನ್ನ, ಒಂದಷ್ಟೇ ಇಟ್ಕೊಂಡೆ.
ಹ್ಞೂ.
ಓಪ.
What is
ಹಾಂ, ಹೌದು ಕಂದ, ಕಾಂಬಿನೇಷನ್ ಸೇಮ್.
ಹ್ಞೂ.
ಹಾಗಾಗಿ ಇದೊಂದು ಡ್ರೆಸ್ ಇರಲಿ ಅಂತೇಳಿ ತೊಗೊಂಡೆ. ಇವ್ರಿಗೆ ಇಷ್ಟ ಆತ್ರಿ ಇದು, ಸ್ಲೀವ್ಸ್ ಡಿಫ್ರೆಂಟ್ ಐತಿ ಅಂತೇಳಿ, ಮೈ ತುಂಬ ಐತಿ, ಈ ಥರ ಐತಿ ಅಂತೇಳಿ.
ಹ್ಞೂ. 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 ಹ್ಞೂ.
ನಂಗೆ ಈ ಡ್ರೆಸ್ ತೊಗೊಂಡಾಗ ಏನು ಫೀಲ್ ನೆನಪಾತ್ ಗೊತ್ತನ್ರಿ? ನಮ್ಮ
ಬಿಡ, ನಾನೇ ನೋಡಿದೆ ನೆಕ್ಸ್ಟ್ ಲಾಗ್ ಒಳಗೆ ಒಂದು ಸೆಕೆಂಡ್ ನಾನೇ ಹೇಳ್ತೀನಿ ನೋಡ್ತೀನಿ.
ಹಾಂ ಹ್ಞೂ
ಮುದುಕಿಯರಾಗಿರ್ತಾರ, ಟಿ ಶರ್ಟ್ ಹಾಕೋತಾರ, ಆ ಥರ ಎಲ್ಲ ಅವ್ರವ್ರ ಲೆವೆಲ್ ತಕ್ಕಂಗೆ ಇರ್ತಾರ.
ಹ್ಞೂ
ನಾವೇನು ಯಾವ ಲೆವೆಲ್ ಕಮ್ಮಿ ಇಲ್ಲ, ಈ ಏಜ್ದೊಳಗೆ ಹಾಕೋದ ಮತ್ತೆ ಯಾವ ವಯಸ್ಸಿನ ಹಾಕೋತಿ ಅಷ್ಟೇ. ಅವಕ್ಕೆ ಅವ್ರು ಹಾಕೋರಿಗೆ ಏನಂದ್ರೆ ಅವ್ರ ಮೈಂಡ್ ಸೆಟ್ ಯಾವ ದೃಶ್ಯನ ನೋಡ್ತಿರ್ತಾರ ಆ ದೃಶ್ಯದಿಂದ ಕಮೆಂಟ್ ಹಾಕ್ತಿರ್ತಾರ, ಆ ಥರ ಕಾಣಿಸುತ್ತೆ ಅಷ್ಟೆ.
ಹ್ಞೂ ಹಂಗೆ ಕಾಣತ್ತೆ. ಹ್ಞೂ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಿ, ನೆಗೆಟಿವ್ ಆಗಿ ಯೋಚನೆ ಮಾಡಿ ನೋಡಿದ್ರೆ ಅದೇ ಥರನೇ ಬರ್ತಾವೆ ನಿಮ್ಗೆ ಯೋಚನೆ ಮಾತುಗಳು.
ಹ್ಞೂ.
ನೀವು ಯಾವ ಒಟ್ಟು ನೋಡೋ ದೃಷ್ಟಿ ಒಳಗೆ ಇರ್ತೈತಿ ಅದು ಅಷ್ಟೇ.
ಹ್ಞೂ.
ಹಂಗಂದು ಒಬ್ಬರು ಕೆಟ್ಟದಾಗಿ ಕಮೆಂಟ್ ಮಾಡೋ ಅಷ್ಟು ಲೆವೆಲ್ಗಂತೂ ನಾವು ಇಲ್ಲ ಅಂತ ನಂಗೆ ಅದು ಆತ್ಮತೃಪ್ತಿ ಐತಿ. ಯಾಕ್ರಿ?
ಹ್ಞೂ.
ಹ್ಞೂ ಎಂತೆಂತ ಹೆಂಗೆ ಹೆಂಗೆ ಇರ್ತಾರೆ ನೋಡಿ, ನಮ್ಗೆ ಹೆಣ್ಮಕ್ಳಿಗೆ ಅಸಹ್ಯ ಬರ್ತಿರ್ತದೆ, ಆ ಥರ ಎಲ್ಲ ಡ್ರೆಸ್ ಹಾಕೋತಿರ್ತಾರೆ.
ಹ್ಞೂ.
ಈ ಸೋಷಿಯಲ್ ಮೀಡಿಯಾದಾಗ ಮತ್ತೆ ಎಲ್ಲೂ ಅಲ್ಲ, ಸೋಷಿಯಲ್ ಮೀಡಿಯಾದಾಗ ಹಾಕೊಂಡು ಜನರ ಮುಂದೆ ಬಂದಿರ್ತಾರೆ.
ಹ್ಞೂ. ಅವ್ರಿಗೂ ಬ್ಯಾರೆನ ಅಂತಾರೆ ಒಂದು ಹೋಲ್ಬಿಡು.
ಹ್ಞೂ ಹಾಗಾಗಿ ಇವತ್ತು ನಮ್ಮ ಹೊಸ ಮನೆಗೆ ಒಂದು ಹೊಸದೇನೋ ನೋಡ್ಕೊಂಬರಕ್ ಹೊಂಟೀವಿ, ತರ್ಬೇಕಂತೇಳಿ ಯೋಚನೆ ಐತಿ. ಅದಕ್ಕೆಲ್ಲ ತೋರಿಸ್ತೀವಿ, ಗೊತ್ತಾಗಿರ್ತೈತಲ್ಲ ಟೈಟಲ್ ತಮ್ಮನೇಲಿ. ಅದಕ್ಕೆ ಬರ್ರಿ, ಎಂಥದ್ದೈತಿ ನೋಡೋಣ. ಯಜಮಾನ್ರ ಹೇಳ್ಯಾರ ಬಾ ಹೋಗೋಣ ಅಂತೇಳಿ, ಅದಕ್ಕೆ ಹೊಂಟೀವಿ. ಅಲ್ಲಿ ಹೋಗಿಂದ ತೋರಿಸ್ತೀವಿ, ಏನಾಗತ್ತ ಮುಂದೆ ಗೊತ್ತಾಗತ್ತೆ ಅಲ್ರಿ.
ನಡಿ ಹೋಗು, let's go. ಕಾಲ್ನಾಗ ಇಲ್ಲಿ ಮನ್ ನೋಡ್ರಿ ಅಂತ ಜೋಡಿ ಇದ್ವಿ ಇಲ್ಲೇ, ಅದು ನೋಡೋಣ
ಎರಡ ಉಳ್ದವ್ರಿ, ತೊಗೊಂಡಿರ್ಬೇಕೆಲ್ಲ ಸೇಲ್ ಆಗಿರ್ಬೇಕು.
ಎಷ್ಟಿದೆ?
ಏನಿದೆ?
ಹಾಳೆ ಐತಿ ಅದು.
ಏನಿದೆ?
ಹೋದ್ ಮತ್ತೆಲ್ಲ ಪ್ಯಾಕ್ ಮಾಡಿರಲ್ಲ ಗೊತ್ತಾ, ಹೋಗಿ ಈ ಕಡೆ ಮತ್ತೆ ಮನ್ಯಾಗ ಬೈಸ್ಕೊಂಡಂಗೆ ಆಗ್ಬಾರ್ದು.
ಅಣ್ಣ, ಇದು ಮಹಾರಾಜ ಡಿಲೆಕ್ಸ್ ಅಂಗಡಿ ಚೆಕ್ ಮಾಡಿ ನೋಡಿ, ಇದು ಪ್ಯಾಕ್ ಬಂದಿದೆ.
ಹಾಂ, ಮಹಾರಾಜ ರಿಲ್ಯಾಕ್ಸ್. ಹೆಂಗೆ ಮಾಡೋಣ?
ಇದು ಚೇಂಜ್ ಮಾಡಕ್ ಬರ್ತದೆ.
ಚಲೋ. ಎಲ್ಲ ಒಂದು. ರೊಕ್ಕ ನಿಮ್ದಾರ ತಗೋ, ಯಾವ್ದಾರ ತಗೋ. ಎರಡು ಕಲರ್ ಒಂದು ಖಾಲಿ ಹಾಕೋ, ಹೊರಗಡೆ ಮೇಲೆ ತೊಗೊಂಡಾರತ್ತ.
ನೋಡ್ರಿ, ನಾವೀಗ ಇಲ್ಲಿ ಸೋಫಾ ತಗೊಳಕ ಬಂದೀವಿ.
ಬಂದಿರಿ.
ಅಂಗಡಿಗೆ ಹೋಗೋದು ಕಿರಿಕಿರಿ ಕರ್ಕೊಂಡು ಅಂತೇಳಿ. ಇಲ್ಲಿ ಮೊನ್ನೆ ನೋಡ್ಕೊಂಡು ಹೋಗಿದ್ರಿ ನಾವು.
ಭಾಳ ಇದು ಭಾಳ ಖಾಲಿ ಆಗ್ಯಾವ ಅಲ್ಲಿ.
ನಾನು ಅನ್ಕೊಂಡ್ ಕಲರ್ ಸೇಲ್ ಆಗೈತೆ ಅಲ್ಲೇ. ಕಲರ್ ಈಗ ಇವೆರಡು ಅದಾವ್ರಿ, ಇದ್ರಾಗ ಒಂದಿಲ್ಲ.
ತಗೋಬೇಕ್ರಿ.
ರೆಡ್ ಕಲರ್ ಬ್ಯಾಟ್ ಶೀಟ್ ಹಾಕ್.
ರೆಡ್ ಕಲರ್ ನಿಂಗೆ ಅದ ಬೇಕಂದ್ರೆ ರೆಡ್ ಕಲರ್ ಬೆಡ್ಶೀಟ್ ಹಾಕೋ ಅಂತಾರೆ. ಈಗ ರೆಡ್ ಬ್ಲಾಕ್ ಬೇಕಾಗಿದೆ ಅಂದ್ರೆ ಅವ್ರು ಹೇಳತ್ತಾರ ತಗೋರಿ, ಯಾವ್ದಾರು ಬೆಡ್ಶೀಟ್ ಹಾಕ್ಬೋದು ಮೇಲೆ.
ಗಾಡಿ ಜಾರ ಪುಚ್ಕಿದಕ್ಕೆ.
ಯಾ ಗಾಡಿ ಅಮಾರ ಸಿಗಾರ್ಕೆ.
ಸ್ನೇಹಿತರೆ, ಅವತ್ತು ಎದಕ್ಕೆ ರೀ ಇದು ಎದಕ್ಕೂ ಬರೋವಾಗ ನೋಡಿದ್ದಲ್ಲ ಇವು ಸೋಫಾನ, ಕರೆಕ್ಟಾಗಿ ನೆನಪಾಗಲ್ದು. ಎದಕ್ಕೆ ಹೋಗಿ ಬರುವಾಗ ನೋಡಿದ್ದು ರೀ ನಾವು ಅವತ್ತು, ಎಷ್ಟು ಚಂದ ಅದಾವಲ್ಲ ಅಂತೇಳಿ. ಒಂದು ಎಂಟತ್ತು ಇದ್ದು ರೀ ಸೋಫಾ ಅವತ್ತು. ಅವತ್ತು ನನಗೊಂದು ಕಲರ್ ಭಾಳ ಇಷ್ಟ ಆಗಿತ್ತು, ಅದ ಇಲ್ಲರಿ ಅದು. <laughs> ನಾವು ಹೋಗಿ ನೋಡ್ತೀವಿ ಅವತ್ತು, ಅದನ್ನ ನೋಡ್ಬೇಕಂತೇಳಿ. ಅದು ಇಲ್ಲ ಇಲ್ಲ, ಇದು ಇರೋದು ಇವ ಎರಡು ಪೀಸ ಇದಾವು. ಹಾಗಾಗಿ ಬೇಜಾರಾತು. ಆ ಕಲರ್ಗೋಸ್ಕರನೇ ಬಂದಿದ್ದೆ ನಾನು, ಅಷ್ಟು ಇಷ್ಟ ಆಗಿತ್ತು ನನಗೆ ಅದು ಕಲರ್ ಸೋಫಾ. ಡಿಫ್ರೆಂಟ್ ಆಗಿತ್ತು ಕಲರ್ ಮಾತ್ರ. ಆದ್ರೆ ಅದು ನಮ್ಮ ನಸೀಬಿಲ್ಲ ನೋಡ್ರಿ ಅದನ್ನ ತೊಗೊಳೋದು. ನಾವು ಅದು ನೋಡಿ ಹೋಗಿ ಮತ್ತೊಂದು 4-5 ದಿನ ಆತು ರೀ, ಮತ್ತು ಅದು ಸೇಲ್ ಆಗೈತಿ. ಸ್ನೇಹಿತರೆ, ಅಲ್ಲಿಂದ ಬಂದು ರೀ ನೋಡಿಕೊಂಡು ಬಂದು ಸಂಜೆ ಕೆಲಸ ಅದು ಇದಂತ ಬ್ಯುಸಿ ಆಗ್ಬಿಟ್ಟೆ. ಹೊಳ್ಳಿ ಏನದು ವ್ಲಾಗು ಮಾಡೋಕೆ ಹೋಗಲಿಲ್ಲ. ಆಮೇಲೆ ಈಗ ರಾತ್ರಿ ಟೈಮ್ ಆಗೈತಿ, 9 ಗಂಟೆ ಆಗೈತೆ ರೀ. ಇವರು ಹೋಗಲಿಲ್ಲ ಅಂಗಡಿಗೆ, ಯಾಕಂದ್ರೆ ಅಲ್ಲಿ ನೋಡ್ಕೊಂಡಲ್ಲ ಟೈಮ್ ಆಗೈತಿ, ಇವರು ಕಿರಿಕಿರಿ ಮಾಡತ್ತಿದ್ರು ಅಂತೇಳಿ ಹಂಗೆ ಹೊರಗಡೆ ಹೋಗಿ ಬಂದ್ವಲ್ರಿ.
ಅವ್ರಿವ್ರು ಹೋಗಿ ಬಂದು
ನಮ್ಮ ಮನ್ಯಾಗ ಇದ್ದಾಗ ಅಲ್ರಿ, ಅವ್ರಿಗೆ ಏನಾರ ತಿನಿಸು ಕರ್ಕೊಂಡು ಹೋಗೋದು ಅದು ಇದು ಅಂದ್ರೆ ಒಂದು 8 ದಿವಸ.
ಭಾಳ ಖುಷಿ ಅವ್ರಿಗೆ, ಇವ್ರ ಮನೆಗೆ ಇದ್ರಂದ್ರೆ ಹೊರಗೆ ಕರ್ಕೊಂಡು ಹೋಗೋಣ.
8-10 ದಿವಸ ಆಗಿತ್ತು ಅಂದ್ರೆ ನಮ್ಮ ಮನ್ವಿತಿಂದ ಆ್ಯನ್ಯುವಲ್ ಐತಲ್ಲ, ಅವತ್ತೆಲ್ಲ ಬಂದ್ ಮಾಡಿದ್ದೆ ಅಂಗಡಿ.
ಹಾಂ, ಅವತ್ತು ಬಂದ್ ಮಾಡಿದ್ದು ನೀವು ಫಂಕ್ಷನ್ ಇದ್ದ ದಿವಸ.
ಹ್ಞೂ, ಆಮೇಲೆ 8-10 ದಿವಸ ಆಗಿ ಬಂತು, ಬಂದಿರಲ್ಲ. ಮತ್ತು ಆಮೇಲೆ ನಮ್ಮ ಅಂಗಡಿ ಹತ್ರ ಕೆಲಸ ನಡ್ದದ ರೀ, ರೋಡೆಲ್ಲ ಸ್ವಲ್ಪ ಬ್ಲಾಕ್ ಆಗ್ಯದ. ಹಾಗಾಗಿ ಅದ್ರ ಸಂಬಂಧ ಸೂಟಿ ಮಾಡಿದ್ನಿ. ಅದ್ರಾಗಿದ್ದ ಕೆಲಸನ ಆಗ್ತಾವೆ ನಮ್ಮ ಮನೆ ಕೆಲಸ. ನಿದ್ದೆ ಬಂತನದು.
ಭಾಳ ಸುಸ್ತಾಯ್ತು ಇವತ್ತು ಹೊರಗೆ ಹೋದ್ನೆಲ್ಲ.
ಭಾಳ ಹೊರಗೆ ಹೋಗ್ಬ ಭಾಳ ಸುಸ್ತಾಕಡ್ರಿ.
ಅಲ್ಲಿ ಮತ್ತೆ ದೇವಸ್ಥಾನಕ್ಕೆ ಹೋದ್ವಿ ರೀ. ದೇವಸ್ಥಾನದಿಂದ ಅಲ್ಲಿ ಹೋಗಿ ಸೋಫಾ ನೋಡ್ಕೊಂಬರಕ್ಕೆ ಹೋದ್ವಿ. ಅಲ್ಲಿಂದ ಹಂಗೆ ಒಂದು ಎರಡು ಕಡೆ ಅಡ್ಡಾಡಿದ್ವಿ. ಅದಕ್ಕೆ ಹೋಗಿಲ್ಲ ಡೈರೆಕ್ಟ್, ಇನ್ನೂ ಒಂದು ಎರಡು ಕಡೆ ಅಡ್ಡಾಡಿದ್ವಿ. ಅಲ್ಲಿ ನಮ್ಗೆ ಅಷ್ಟು ಇಷ್ಟ ಅನ್ನಿಸ್ಲಿಲ್ಲ, ಹಂಗಾಗಿ ಅಲ್ಲಿ ಹೋದ್ವಿ. ನಮಗೆ ಇದು ತಕ್ಕಂಗೆ ಆಯ್ಕೆ ಮಾಡೀವ್ರಿ ಹೋಗಿ. ನೋಡೋಣ ಅಲ್ರಿ.
ಹೌದು ರೀ.
ಇಷ್ಟ ಅಂತ ಆಗೈತ್ರಿ ಅದ್ರೊಳಗೆ. ನಾಳೆ ತೊಗೊಳೋದಾಗತ್ತೆ ಏನೋ, ನಾ ತೊಗೊತೀರೇನು?
ರೊಕ್ಕ ಕೊಡಕ್ಕೆ ನೀನೆಲ್ಲ ಹೋಗಿದ್ರೆ ಈಗ ಅಂದ್ರೆ ಈಗ ಹೋಗು ನಡಿ.
ಅದಕ್ಕೆ ಒಂದ್ಸರಿ ಅದಕ್ಕೂ ಮನೆಗೆ ಯೋಚನೆ ಮಾಡೋಣ ಬಾ ಅಂತೇಳಿ ನೋಡಿಟ್ಟು ಬಂದೀವಿ ರೀ. ಹಾಗಂತೂ ನಾಳೆ ಆದ್ರೆ ನಾಳೆ ತೊಗೋಬೇಕಂತ ಮಾಡೀವಿ ಅಲ್ರಿ.
ಹ್ಞೂ
ನಮ್ಮ ಮನೆ ಅಂತೂ ಭಾಳ ಖುಷಿಯಾಗ್ಯಾನ. ಅವನ್ನ ಇಷ್ಟು ಸೇರಿ ಒಂದೇ ಕಲರ್ ಒಂದು ಚೂಸ್ ಮಾಡ್ಯಾರ, ತೊಗೊಳಣ್ರಿ ಇದನ್ನು ಅಂತೇಳಿ.
ಹ್ಞೂ
ಆದ್ರೆ ಇವ್ರಿಗೇನು ಅನಿಸ್ತೇನೆ ಅಲ್ಲಿ, ಬೇಡ ಬಾ ಮನೆಗೆ ಹೋಗಿ ಯೋಚನೆ ಮಾಡೋಣ ಇನ್ನೊಂದು ಸರಿ ಅಂತ ಕರ್ಕೊಂಬಂದಾರ ಮನೆಗೆ. ಅದು ನಂಗೆ ನಿಜ ನಮಗೆಲ್ಲರಿಗೂ ಭಾಳ ಇಷ್ಟ ಆಗೈತೆ ರೀ.
ಆ ವಿಡಿಯೋ ಒಳಗೆ ನೋಡಿರಲ್ರಿ ನೀವು, ಬ್ಲೂ ಮತ್ತು ಅದು ಗ್ರೇ. ನನಗಂತೂ ಕೆಳಗಿಂದ ಅದು ಐತಲ್ಲ ಬ್ಲೂ ಇಷ್ಟ ಆಗಿಲ್ಲ ರೀ. ನೋಡ್ಬೇಕು ಏನಾಗತ್ತೆ ಅಂತೇಳಿ.
ಯಾವ್ದು ಬರ್ತೇನೆ ಮನೆಗೆ ಗೊತ್ತಿಲ್ಲ, ಅವ್ರಿಗೇನು ಅದು ಇಷ್ಟ ಇಲ್ಲ ಅಂತ. ನನಗೂ ಮನೆಗೂ ಅದೆಲ್ಲ ಅದ ಇಷ್ಟ ಆಗಿತ್ತು ಬ್ಲೂ ಅದು.
ಹ್ಞೂ
ಅದೇ ಇರಲಿ ಅಂದೀವಿ. ನೋಡೋಣ ಯಾವ್ದು ತರ್ತೀವಿ ಏನು ಯಾವ್ದು ಬಿಡ್ತೀವಿ ಗೊತ್ತಿಲ್ಲ, ಬಂದ ಮೇಲೆ ಅಂತ ತೋರಿಸ್ತೀವಿ ನಿಮಗೆ.
ಮತ್ತು ಇನ್ನೊಂದು ಮಾತು, ಈಗ ಮೊನ್ನೆ ಹರಿಯಾಣಕ್ಕೆ ಹೋಗಲಿಲ್ಲ ಸ್ವಲ್ಪ ಹೋಗೋ ಸ್ವಲ್ಪ ಮನೆ ಕರ್ಕೊಂಡು ಹೋಗೋ ಸ್ವಲ್ಪ ಏನಂತಾರದು ಫೈನಾನ್ಸಲ್ಲಿ ವೀಕ್ ಆದ್ವು ಅಂತ ಹೇಳಿದ್ವಲ್ಲ, ಫೈನಾನ್ಸಲ್ಲಿ ವೀಕ್ ಒಂದ ಅಲ್ರಿ, ಹೇಳಿದಲ್ಲ ನಿಮ್ಗೆ ಕಾರಣ ಆಲ್ರೆಡಿ ಕೊಟ್ಟೆ, ಮತ್ತು ಪದೇ ಪದೇ ಹೇಳೋದೇನಿಲ್ಲ.
ಹಾಂ ಹಾಂ, ಮತ್ತೆ ಅದಂತಾರೆ
ದೂರ ಆಗೋ ಸಂಬಂಧ 3 ರಾತ್ರಿ 3 ದಿನ ಆಗಿರೋ ಹೆಚ್ಚು ಕಮ್ಮಿ ಒಂದು ವಾರನ ಆಗ್ತೈತೆ ಅಂತ ಹೇಳಿ ಬಿಟ್ಟಿರಿ. ಆ ಕಾರಣದಿಂದ ಮಕ್ಕಳ ಸಲುವಾಗಿ ಎಲ್ಲರೂ ಹೋಗಕ್ಕೆ ರೆಡಿ. ಬಟ್ ಹಿಂಗಿತ್ತಲ್ಲ ರೀ, ಆಲ್ರೆಡಿ ಅದು ಅವಾರ್ಡ್ ಬಂದೈತಿ.
ಭಾಳ ದೂರ.
ಮತ್ತು ನೆಕ್ಸ್ಟ್ ಇದು ಏನಂತಾರೆ, ಈಗ ಮದುವೆಗೆ ಇರ್ತೈತಿ ರಿಸೆಪ್ಷನ್ ಅಂತಾರಲ್ಲ, ಆ ಟೈಪ್ ಇತ್ತು ಅದು. ಅದ್ರ ಸಂಬಂಧ ಬೇಡ ಅಂತ ಬಿಟ್ಟಿವಿ ರೀ. ಅವರು ಸ್ವಲ್ಪ ಜಾಣದ ನಾವು ಅಂಗಡಿ ಏನಾರು ಸ್ವಲ್ಪ ಇದು ಪ್ರೋತ್ಸಾಹ ಕೊಟ್ಟರೆ ಆಕೈತೆ ರೀ. ಅವ್ರ ಕಂಡೀಷನೇ ಬೇರೆ ಇದ್ದು, ಹಾಗಾಗಿ ಅದು ನೋಡಿ ಕ್ಯಾನ್ಸಲ್ ಮಾಡಿದ್ವಿ ನಾವು. ಅದಕ್ಕೂ ಅನ್ಬೇಡ್ರದಾಗ ಅಡ್ವಾನ್ಸ್ ಹೇಳತ್ತೇನೆ ನಾನು, ಯಾಕಂದ್ರೆ ಕೆಲವು ಮಂದಿ ಇರ್ತಾರೆ ಹುಡುಗರು ಹೆಂಗೆ ಇದು ಮಾಡಲಿ ಅಂತ ಹೇಳಿ.
ಹಂಗೆ ಹಾಕಿದ್ರೆ ಅದ್ರದ್ದು ನಾವು ಬಿಟ್ಟಿರೋ ಕಾರಣನ ಅವೆಲ್ಲ ಬೇರೆ ಏನಾದವು ರೀ. ದುಡ್ಡಿಂದ ಒಂದಕ್ಕೆ ಕಾರಣ ಅಲ್ಲ, ಒಂದೇ ಕಾರಣ ಅಲ್ಲ ನಾವು ಅಲ್ಲಿ ಹೋಗದೆ ಇರೋದಕ್ಕೆ, ಇನ್ನು ಬೇರೆ ಬೇರೆ ಕಾರಣಗಳದಾವು. ಹಾಗಾಗಿ ನೋಡೋಣ, ಇದಕ್ಕಂತೂ ಒಳ್ಳೆಯ ಅವಕಾಶ ಮುಂದೆ ಅವನು ಸಿಕ್ತ್ರೆ ಹೋಗೋಣ ಅಂತ. ಸದ್ಯಕ್ಕೆ ನಾವಿರೋ ಸಿಚುವೇಶನ್ಗೆ ಅಲ್ಲಿ ಅಷ್ಟು ದೂರ ಜರ್ನಿ ಮಾಡೋದು ಬೇಡ ಅಂತೇಳಿ ಅಂದರು ಇವರು. ಕಾರಣ ಅಂದ್ರೆ ಮಾಮೂಲಿ ಅದ ರೀ, ಎರಡು ಸಣ್ಣ ಮಕ್ಕಳಲ್ಲ, ಮತ್ತು ಜೊತೆಗೆ ಯಾರು ಇರ್ತಾರೆ ಬಿಡಪ್ಪ ಅನ್ನಂಗಿಲ್ಲ, ನಾವೇ ಇಬ್ರು. ಹಾಗಾಗಿ ನಾವಲ್ಲ.
ಈಗ CBSE ಹಚ್ಚಿರಿ, ಇನ್ನು ಮುಂದೆ CBSE ಕಲ್ಸೋದು ಭಾಳ CBSE school ಹಚ್ಚಿ ಬರೋದು ನಮ್ಮ ಗಂಡು ಮಕ್ಳ ಕೆಲಸ ಭಾಳ ಏನು ಇರಂಗಿಲ್ಲ ರೀ. ಮನ್ಯಾಗ ಭಾಳ ಹೆಣ್ಮಕ್ಳು ಭಾಳ ಕಷ್ಟ ಇರ್ತೈತೆ ರೀ.
ಹ್ಞೂ
ಟ್ಯೂಷನ್ ಹಾಕ್ತಾರೆ ಅಂತ ಅನ್ಕೊಂಡು ಹಾಕಿರ್ತಾರೆ.
ಯಪ್ಪ.
ನಾನು ರಗಡ್ ಮಂದಿ ನೋಡ್ರಿ, ನಮ್ಮ ಮನೆ ಹಚ್ಚಿರೋ ಸ್ಕೂಲಲ್ಲಿ ಆಲ್ಮೋಸ್ಟ್ 99% ಜನ ಗೌರ್ಮೆಂಟ್ ಸರ್ವೆಂಟ್ ಅದಾರ ಅಥವಾ ಏನೋ ದೊಡ್ಡ ಬಿಸ್ನೆಸ್ ಮಾಡೋರು, ಒಟ್ಟು ಇದ್ದವ್ರು ಅಂತಾರಲ್ಲ ಆ ಟೈಪ್ ಅದಾರ ರೀ. ಬಡ್ರು ಅಂದ್ರೆ ನನಗೆ ಅವತ್ತು ಮೊನ್ನೆ ಬಂದು ನೋಡಿ ಅನ್ಸ್ಬಿಟ್ಟು ನಾವು ಅನ್ಸುತ್ತೆ ಆ ಸ್ಕೂಲಿಗೆ ಅಂತಾರೆ.
ಯಾಕ?
ಎಲ್ಲ ಇಲ್ಲ ಹಂಗೆ ರಿಚ್ ಏನ ಅದಾರ ಆಲ್ಮೋಸ್ಟ್ ಆಲ್. ರಿಚ್ ಹಂಗಂತ ಮನ್ಯಾಗ ಒಬ್ರು ನೌಕರಿದಾರ ಇರ್ತಾರಂತ ಅವ್ರು ಹಚ್ಚಾರಲ್ಲಿ. ನಾವು ಅಷ್ಟು ಕೆಪಾಸಿಟಿ ಇರಲಿಲ್ಲ ಅಷ್ಟು ಇದು ಮಾಡ್ಬೇಕಂತೇಳಿ. ಯಾಕಂದ್ರೆ LKG UKG ಅಷ್ಟು ಬೇಕಾಗಿರಲಿಲ್ಲ ನನಗೆ. ಅದು ಫ್ರೀ ಆತಲ್ರಿ.
ಈಗ ನೋಡ್ರಿ.
ಹಾಗಾಗಿ ಸ್ವಲ್ಪ ಒಂದು ಇದು ಜಾನದನ ಬಾಡಿಗೆ ನೋಡೋರು ಸ್ವಲ್ಪ ಏನಂತಾರೆ ಇಂಗ್ಲೀಷ್ನಾಗ ಸ್ವಲ್ಪ ಬಿಟ್ಟಿದ್ರೆ ಕನ್ಸೆಷನ್ ಮಾಡಿದ್ರೆ ಅದ್ರ ಸಂಬಂಧ ಹಚ್ಚೀನಿ.
ಕನ್ಸೆಷನ್.
ಮುಂದೆ ಒಂದನೇತಕ್ಕೆ ಭಾಳ ಕಷ್ಟ ಬರತೈತ್ರಿ. ಹಂಗೆ ಎಷ್ಟು ಒಂದೊಂದು ಒಂದೊಂದು ವರ್ಷಕ್ಕೆ 30,000 ರೂಪಾಯಿ ಅಂತ 20-30 ಸಾವಿರ ಅನ್ನತ್ತಾರ CBSE.
ಹ್ಞೂ ಹ್ಞೂ
ಆಮೇಲೆ ಅದನ್ನೇ ಹಾಕಿ ಬಂದೆ, ಇದನ್ನ ಹಾಕಿ ಬಂದಿದ್ದೆ ನಾನು. ಏನದು ಮನೆ ಒಳಗೆ ಕೆಲಸ ರೀ. ಟ್ಯೂಷನ್ ಅದು ಭಾಳ ಹೆವಿ ಇತ್ತು ಬಿಡ್ರಿ. ಮನ್ಯಾಗ ತಲೆ ತಿಂತಾನ್ರಿ ಅವ್ರ ಮಮ್ಮಿದು. ಅಲ್ಲಿ ಎಷ್ಟು ಸ್ಕೂಲಾಗ ಕಲ್ತಿರ್ತೋ ಅಷ್ಟು ಹೋಮ್ವರ್ಕ್ ಕೊಟ್ಬಿಟ್ಟಿರ್ತಾರೆ. ಮತ್ತೆ ವಾಟ್ಸಪ್ ಒಂದು ಬಂದು ವಾಟ್ಸಪ್ ಒಳಗೆಲ್ಲ ಇಷ್ಟಿಷ್ಟು ಕಂಪಲ್ಸರಿ ಮಾಡ್ಕೊಂಬ ಅಂತಾರೆ. ಹೆವಿ ಕೆಲಸ ಇರ್ತಾವ್ರು. ಅದ್ರಾಗ ಇಬ್ಬರು ಹುಡುಗ್ರ ಜೊತೆ ಅವಳು ವಿಷಯ ನಾಳೆಗೆ ನೋಡೋಣ ರೀ ಏನಾಗತ್ತೆ ಅಂತ ಹೇಳಿ.
ಹ್ಞೂ.
ನಮ್ಮ ಮೇಡಮ್ ಎಲ್ಲರೂ ಚೆಕ್ ಬರ್ದು ಕೊಡೋರು ಅವನು ಅಂತ ಅಂತಂದ್ರೆ ಹಂಗಾಗಿ ನೋಡೋಣ ಬೇಡ ಈಗ ಅದೈತಿ ಇದೈತೆ ಅನ್ನಂಗತ್ತಿ ಅಂತೇಳಿ.
ಆದ್ರ ಏನ್ ಗೊತ್ತ್ರಿ, ಈಗ ಇದ್ರದ್ದು ಐತಲ್ಲ ಅದು ಸೋಫಾ, ಅದು ಅದನ್ನ ತೊಗೊಂಬರಕ ಮೇನ್ ಕಾರಣ ಮನ್ವಿತ್ನ ಅದು.
ಹ್ಞೂ ಹ್ಞೂ
ಅವನ್ಗ 7 ತಿಂಗಳಿಗೆ ನಂಗೆ ಪೇನ್ ಚಾಲು ಆಗಿತ್ತು. 7 ತಿಂಗಳದಾಗ ಡೆಲಿವರಿ ಆಗುತ್ತೆ ಅನ್ನೋದು ಇದಾಗಿತ್ತು. ಆ ಥರ ಕಂಡೀಷನ್ ಬಂದಿತ್ತು.
ಆಗಿತ್ತು. ಬೆಡ್ ರೆಸ್ಟ್ ಹೇಳಿದ್ರಿ.
ಬೆಡ್ ರೆಸ್ಟ್ ಹೇಳಿದ್ರು ಅವರು. ಹಾಗಾಗಿ ಸಡನ್ನಾಗಿ ನಿಂತ ಕಾಲ ಮೇಲೆ ಹೋಗಿ ತೊಗೊಂಬಂದಿದ್ರು. ನಮ್ಮ ಕಡೆ ನಿಂತ ಕಾಲ ಮೇಲೆ ಅಂತಾರೆ, ಅಂದ್ರೆ ಸಡನ್ನಾಗಿ ಅನ್ನೋದಕ್ಕೆ ಅಲ್ರಿ.
ಹ್ಞೂ ಈಗಿನ ಅಡ್ಮಿಟ್ ಆಗಿನ ಹಾಸ್ಪಿಟ್ಲಾಗ ಇದ್ರಿ. ಈಗ ಮನೆ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬರೋದ್ರೊಳಗನ ಬೆಡ್ ರೆಸ್ಟ್ ಮಾಡ್ಬೇಕು ಮಕ್ಕೊಂಡಲ್ಲೇ.
ಏನೇನು ಹಾಂ, ಇದೊಂದು ಟ್ರೆಸರಿ, ಅದೊಂದು ಸೋಫಾ ತೊಗೊಂಬಂದಿದ್ರಿ ಅವರು. ನಾ ಏನೋ ದವಾಖಾನೆಗೆ ಇದ್ದೆ, ಅವ್ರು ಹಂಗೆ ಹೇಳಿದ್ ಗುಟ್ಲೆನ ಡಿಸ್ಚಾರ್ಜ್ ಹಾಕೋ ಮುಂಚೆನೇ ತೊಗೊಂಬಂದಿಟ್ಟು ಹೋದ್ರು ಮನೆಗೆ.
ಹ್ಞೂ
ಅವಾಗ ತಂದಿದ್ದು ಅದು ಬಾಳ್ಕೆ ಚಲೋನ ಬಂತ್ರಿ ಅದು. ಅಂತ 10,000 ರೂಪಾಯಿ ಕೊಟ್ಟಿದ್ರಲ್ಲ, ಎರಡಕ್ಕೂ ಸೇರಿ.
ಹ್ಞೂ 2 ಸಲ ಆತು ಸರ್ ಅವಾಗಿನ ಕಾಲ.
ಟ್ರೆಸರಿ ಆ ಸೋಫಾಕ್ಕೆ ಸೇರಿ 10,000 ಕೊಟ್ಟಿದ್ರು ಅವ್ರು 5 ವರ್ಷದ, 6 ವರ್ಷದಿಂದ.
7 ವರ್ಷ ಆತನ, 7 ವರ್ಷ ಅಂತ. ಹ್ಞೂ ಹ್ಞೂ 6 ವರ್ಷ ಆತು. ಹಾಂ
6 ವರ್ಷದಿಂದ ರೀ. ಬಾಳ್ಕೆ ಚಲೋನ ಬಂದೈತೆ ರೀ. ಯಾಕಂದ್ರೆ ಟ್ರೆಸರಿನ ಏನಾಗಿಲ್ಲ, ಮಿರರ್ ಹೊಡೆದೈತೆ ಅನ್ನೋದು ಒಂದು ಬಿಟ್ರೆ ಏನಿಲ್ಲ.
ಅಂದ್ರೆ ಸೋಫಾ ನೋಡ್ರಿ ಎರಡು ಲಾಕ್ ಬಿಚ್ಚೋರು, ಒಳಗೆ ಬಾಕ್ಸ್ ಇರ್ತಾವಲ್ಲ.
ಲಾಕ್ ಅಂದ್ರೆ ಕೀ ಕಳೆದು ಲಾಕ್ ಬಿಚ್ಚೋ ಕೆಟ್ಟವ್ರಿ ಅವು. ಅದು ಬಿಟ್ರೆ ಅದಿಲ್ಲ. ಅದನ್ನ ಮಾಡ್ಸಿದ್ರೆ ಅದು ಚಲೋ ಐತಿ. ಖರೆ ಅವತ್ತೊಂದು ಸೋಫಾ, ಅವತ್ತೊಂದು ಟ್ರೆಸರಿ ನಮ್ಮ ಮನೆಗೆ ಅಂತೇಳಿ ಮತ್ತೆ ಒಂದು ಏನೊಂದು ಸಾಮಾನು ತೊಗೊಂಡಿದ್ದಿಲ್ಲ ನಾನು. ಏನಾರು ತೊಗೊಂತೀನಂದ್ರೆ ಬಾಡಿಗೆ ಮನೆ ಕಟ್ಕೊಂಡ್ಬಿಟ್ಟು ಅಡ್ಡಾಡ್ತೀಯಲ್ಲ, ನನ್ನ ಸ್ವಂತ ಮನೆ ಯಾರು ತೊಗೊಂತೇಳ ತೊಗೊಂತೇಳ ಅನ್ನೋರು. ಅದಕ್ಕೆ ಸ್ವಂತ ಮನೆಗೆ ಬಂದು 2 ತಿಂಗಳಿಗೆ ಸೋಫಾ ತೊಗೊಂಡ್ರು.
ಕ್ಯಾಶೇ ಭಾಳ ಐತ್ರಿ ಸೋಫಾ ಮೇಲೆ ಕುಂದಿರ್ಬೇಕು. ಇದಕ್ಕಿಂತ ಮನೆ ಭಾಳ ಐತ್ರಿ. ಯಾರ್ದಾರ ಮನೆಗೆ ಹೋಗಿರ್ತಾನಲ್ರಿ, ಸೋಫಾ ನೋಡಿರ್ತಾನಲ್ಲಿ ಜಿಗದಾಡ್ಬಿಡ್ತಾನ.
ಮನೆಗೆ ಅಷ್ಟಲ್ರಿ, ಎಲ್ಲರ ಹಿಂಗೆ ಬ್ಯಾಂಕ್ ಆಫೀಸು ಎಲ್ಲಾರು ಹೋಗಿರ್ತೀವಲ್ಲ, ಅಲ್ಲಿ ಇದ್ರೆ ಸಾಕು.
ಹ್ಞೂ ಹಾಂ ಆ್ಯಕ್ಚುಲಿ ಬ್ಯಾಂಕಿಗೆ ಅವಾಗ ಲೋನ್ ಎಲ್ಲ ಬ್ಯಾಂಕಿಗೆ ಹೋಗ್ಬೇಕಾದ್ರೆ ಆಕಿನ ಕರ್ಕೊಂಡು ಅಡ್ಡಾಡಿನಲ್ರಿ.
ಬ್ಯಾಂಕ್ನಾಗೆಲ್ಲ.
ಅವಾಗ ಅವ್ರು ಹಿಂಗೆ ಬರ್ತಿದ್ರಲ್ಲ, ಅವಾಗ ಭಾಳ ಅಂದ್ರೆ ಭಾಳ ಜೀವ ತಿಂದಾರ ಅವ್ರು. ನಮ್ಮ ಮನೆಯಿಂದ ಯಾವಾಗ ತರೋನು, ನಮ್ಮ ಮನ್ಯಾಗ ಯಾಕೆ ಇಂಥದ್ದಿಲ್ಲ ಅಂತಿದ್ರು ಅವರು.
ಹಾಗಾಗಿ ಅವ್ರ ಖುಷಿ ಮುಂದೆ ಏನೂ ಇಲ್ಲ ಅಲ್ರಿ. ಮತ್ತು ಈ ಮನೆ ಅಂದಮೇಲೆ ಇರ್ಬೇಕಾಗತ್ತೆ. ಮನೆಗೆ ಬಂದ್ರೆ ನೆಲಕ್ಕೆ ಕೂಡ್ಸೋಕ್ಕಾಗಲ್ರಿ.
ಹ್ಞೂ
ಇವು ಚೇರ್ ಆದ್ರೆ ನಾವು ಒಂಥರ ಬೇರೆನ ಅನಿಸ್ತದೆ. ಇವು ಇರ್ಲಿ ಬಿಡು, ನಮ್ಮ ಕೈಯಾಗ ಇದ್ದ ಬಜೆಟಿಗೆ ತಕ್ಕಂಗೆ ಸಿಕ್ಕಾವ ಅಂತೇಳಿ ಖುಷಿ ಆತ್ರಿ.
ಹ್ಞೂ ಹ್ಞೂ
ಹಂಗಾಗಿ ಅಲ್ಲಿ ತೊಗೊಳೋಣ ಅಂತ ನಿರ್ಧಾರ ಅಂತ ಮಾಡೀವಿ. ನೋಡೋಣ, ನಾಳೆ ಬರುತ್ತೋ ನಾಡ್ದು ಬರುತ್ತೋ.
ಆಸೆ ಇರ್ತಲ್ರಿ ಹೆಣ್ಮಕ್ಳು ಸಣ್ಣ ಪುಟ್ಟ ಅದು ಮನೆಗೆ ಅಂತ ಕೇಳಾಕತ್ತಾಳ. ನಾನಂತೂ ಪರ್ಮಿಷನ್ ಗ್ರ್ಯಾಂಟೆಡ್ ಕೊಟ್ಟಿನಿ, ಯಾಕಂದ್ರೆ ನನ್ನ ಕಡೆ ಅಮೌಂಟ್ ಇಲ್ಲ, ನೀನೇ ಏನಾರ ಮಾಡು, ನಿನ್ನ ಕಡೆ ಇದ್ದಿದ್ದು ಇಟ್ಕೊಂಡಿರ್ತಾರೆ
ಹ್ಞೂ,
ಕಳಗಂಟು ಇಟ್ಕೊಂಡಿರ್ತಾರಲ್ರಿ.
ಹೌದು ರೀ, ಕಳಗಂಟು ಇಟ್ಕೊಂಡಿರ್ತೀವಿ ನಾವು.
ಅದರಿಂದ
ಹೌದು ಬಿಡ್ರಿ, ಹೇಳ್ತೀನಿ ನಾನು. ನಾ ಹೆಂಗೆ ಸೇವಿಂಗ್ಸ್ ಮಾಡ್ತೀನಿ ಅಂತಲೂ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ರೀ. ನಾ ಭಾಳ ಸೇವಿಂಗ್ಸ್ ಮಾಡ್ತೀನಿ ರೀ, ಖರೆ ಹೇಳ್ತೀನಿ. ಅದು ನಿಮಗೆಲ್ಲ ಏನು ಅನ್ಸುತ್ತೆ, ನಾ ಯಾವಾಗಲೂ ಒಂದೊಂದು ಡ್ರೆಸ್ ಟಾಪು ತೊಗೊಂಡಿದ್ದು ತೋರಿಸಿದ್ರೆ ಎಷ್ಟು ಖರ್ಚು ಮಾಡ್ತೀರಿ ನೀವು, ಎಷ್ಟು ಅನಾವಶ್ಯಕ ಖರ್ಚು ಮಾಡ್ತೀರಿ ನೀವು ಅಂತ ಹೇಳ್ತೀರಿ. ನಿಜ ಹೇಳ್ತೀನಿ, ನಾನು ಖರ್ಚು ಮಾಡೋಕ್ಕಿಂತ ಸೇವಿಂಗ್ಸ್ ಮಾಡೋದು ಅಂದ್ರೆ ಉಳಿತಾಯ ಮಾಡೋದು ಜಾಸ್ತಿ.
ಭಾಳ ಸೇವಿಂಗ್ಸ್ ಹೆಂಗೆ ಮಾಡ್ತಾರೆ ಗೊತ್ತೇನ್ರಿ? ನಾನು ಒಂದು ಕ್ಲೂ ಕೊಡ್ತೀನಿ ನೋಡ್ರಿ ಈಗ ಹೆಂಗಂತಂದ್ರೆ.
ನಿಮ್ಗೆಲ್ಲ ಅರ್ಥ ಇರ್ತೈತೆ, ಹೆಣ್ಮಕ್ಳು ಎಲ್ಲರೂ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ತೀನಿ ರೀ ನಾನು.
ಹಂಗೆ ಹೇಳತ್ತಿಲ್ಲ ನಾನು, ಆಕೆ ಹೆಂಗೆ ಸೇವಿಂಗ್ ಉಳಿತೈತಾನ
ಬೇಕಾ ಇಲ್ಲ, ಹೇಳೋದೇ ಬೇಡ ನೀವು.
ಒಂದೇನ ಹೇಳ್ಬೇಕು ಈಗ.
ಹಾಗಾಗಿ ನಾನು ಉಳಿತಾಯನ ಜಾಸ್ತಿ ಮಾಡ್ತೀನಿ ರೀ. ಹ್ಞೂ.
ಏನು ಹೇಳತ್ತೀನಿ ಅಂತಂದ್ರೆ, ಎಲ್ಲರೂ ಒಮ್ಮೆ ಸೇವಿಂಗ್ಸ್ ಮಾಡಿ, ಕೆಲವೊಮ್ಮೆ ಎಲ್ಲರೂ ಅಲ್ಲ, ಕೆಲವು ಮಂದಿ ಇರ್ತಾರೆ, ಹೆಂಗಿರ್ತಾರೆ, ತವ್ರ ಮನೆಗೆ ಕೊಡ್ತಿರ್ತಾರೆ. ನನ್ನ ಹೆಂಡತಿ ಹಂಗಲ್ಲ ರೀ, ತನ್ನ ಕೂಡಿಟ್ಟು ಕೂಡಿಟ್ಟು ತನ್ನ ಮನೆಗೆ ಮಾಡ್ಕೊತಾಳೆ ಏನಾರ, ಅದೊಂದು ಖುಷಿ ಆಗ್ತೈತೆ. ಹಂಗೆ ನಾನು ಆಕಿ ಎಷ್ಟೋ ರೊಕ್ಕಕ್ಕೆ ಅದು ಎಷ್ಟೋ ತುಡುಗು ಮಾಡ್ತಾರಲ್ರಿ ಅಂತ ಆಲ್ಮೋಸ್ಟ್ ಜಗತ್ತೊಳಗೆ ಇದ್ದಿದ್ದ ಆಕಿ ವೇಸ್ಟ್ ಮಾಡಲ್ಲ ರೀ.
ಗಂಡು ಕೊಡ್ತೀನಿ ರೀ, ಗಂಡು.
ಮಾಮೂಲಿ ತನಗಂತ ಖರ್ಚು ಮಾಡ್ಕೊಳಂಗಿಲ್ಲ, ಮನೆಗೆ ಮಾಡ್ತಿರ್ತಾಳೆ. ನಾನು ಅಷ್ಟೇ ನಂಗಂತ ಏನಿಲ್ಲ, ಅವ್ಳಿಗೆ ಮಾಡ್ತಿರ್ತೀನಿ. ಹಂಗಿದ್ದಾಗ ಸಂಸಾರ ಚಲೋ ಆಗ್ತಾವೆ, ಹಿಂಗೆ ಆಗ್ತಾವೆ, ಹಿಂಗೆಲ್ಲ ಐತಿ ನೋಡಿನ್ರಿ ನಾ ಒಳಗೆ.
ತುಡುಗು ತುಡುಗನ ಮತ್ತು ದೊಡ್ಡ ಥರ ತುಡುಗು ಮಾಡಲ್ರಿ ಭಾಳ ಅಂದ್ರೆ ಅವ್ರು ಬಟ್ಟೆ ಒಗ್ಯುವಾಗ ಇಟ್ಕೊಂಡಿರ್ತಾರೆ ಚೇಂಜ್ ಅಂತ.
ಏ ಡೈಲಿ ಅದು ಡೈಲಿ ಸಿಗತ್ತಾವ ಪ್ಯಾಂಟ್ ಒಳಗೆ 150, 200, ಒಂದ್ಸಲ 500 ಒಟ್ಟು ಸಿಗ್ಬೋದು.
ಹಾಂ, ಈಗೆಲ್ಲಿ ಫೋನ್ಪೇ ಬಂದು ರೊಕ್ಕನ ಇರಲ್ರಿ ಇವ್ರ ಕಡೆ. ಇನ್ನು ದಿನ ಬಿಸ್ನೆಸ್ ಅಂತೇಳಿ ಆಟಿರ್ತಾವೆ.
ಹ್ಞೂ.
ಇನ್ನು ಬೇರೆ ಬೇರೆ ನೌಕರಿ ಮಾಡ್ರ ಮನೆ ಇಂತಾರ ಅದ್ರಾಗ ಇನ್ನೂ ಕಷ್ಟ, ರೊಕ್ಕದ ಮುಖ ನೋಡೋದೇ ಕಷ್ಟ.
ಅವ್ರು ಮಂತ್ಲಿ ಮಂತ್ಲಿ ಅಷ್ಟೇ ಬರ್ತಿರ್ತಾವೆ.
ಮಂತ್ಲಿ ಡೈರೆಕ್ಟ್ ಬ್ಯಾಂಕಿಗೆ ಬರ್ತಾವೆ, ಕೈಗೆ ಎಲ್ಲಿ ಬರ್ತಾವೆ. ಇನ್ನು ಈ ಥರ ದಿನ ಸಣ್ಣ ಪುಟ್ಟ ಹಿಂಗೆ ದುಡಿಮೆ ದುಡಿಯೋರ್ಗಿನ್ನ ದಿನ ಕಾಣ್ತಿರ್ತಾರೆ ಅವ್ರು ರೊಕ್ಕನ.
ಹ್ಞೂ.
ಆವಾಗ ಭಾಳ ನಾನು ಸ್ವಲ್ಪ ತೆಗ್ದಿರ್ತೇನೆ ರೀ, ದಿನ ತೆಗಿಯಲ್ರಿ, ಏನೋ ಹಂಗೆ ಉಳ್ಸೇ ಉಳ್ಸಿರ್ತೀನಿ.
ಹ್ಞೂ.
ಇಲ್ಲ ಎದಕ್ಕಾರ ಕೊಟ್ಟಾಗ ಬೇರೆ ಯಾವುದೋ ಒಂದು ಕೆಲ್ಸದ ಮೇಲೆ ಕೊಟ್ಟಾಗ ಉಳ್ಸಿರ್ತೇನೆ ರೀ. ಹಾಗಾಗಿ ನಾನು ದುಡ್ಡು ಜಾಸ್ತಿ ಉಳ್ಸಿರ್ತೇನೆ.
ಮತ್ತೀಗ ಊಟದ್ದು ಬರ್ತಲ್ಲ ರೀ, ಊಟದ್ದು.
ಹಾಂ, ಊಟಕ್ಕೆ ಬುದ್ಧಿ ಬರ್ತಲ್ಲ ರೀ.
ಸೊ ಸ್ವಲ್ಪ ಅದು ಪರವಾಗಿಲ್ಲ, ನಡ್ದೈತಿ.
ಹಾಂ, ಅದಿಷ್ಟು ಮತ್ತು ಸ್ವಲ್ಪ ಹಂಗೆ ಹಿಂಗೆ ಮಾಡಿದ್ದು ಉಳಿತಾಯ ಅದೆಲ್ಲ ಸೇರಿ ಇಂಥ ಏನಾರು ಮಾಡ್ಕೊತಾರೆ.
ಹ್ಞೂ. ಈಗ ಆದ್ರೆ ಆಗ್ಬೋದು, ಮತ್ತು ಮುಂದೆ ಮಕ್ಳು CBSE ಐತಿ, ಮತ್ತು ಮುಂದೇನು ವಜ್ಜೆ ಐತೆ ಅಂತ ಆಕೆ ಆಸೆ ಐತ್ರಿ.
ನಂದು ಹಂಗೈತಿ.
ಆಲ್ಮೋಸ್ಟ್ ತರೋ ಚಾನ್ಸ್ ಐತಿ ನೋಡಿ, ನಾಳೆ ಡಿಸೈಡ್ ಮಾಡಿ ನಿಮ್ಗೆ ಹೇಳ್ತೇವೆ.
ಈಗ ನೆಕ್ಸ್ಟ್ ಇನ್ನು 3 ತಿಂಗ್ಳು.
ತಂದ್ವಿ ಅಂದ್ರೆ ನಿಮ್ಗೆ ಡೀಟೇಲ್ ಆಗೆಲ್ಲ ನಾ ಹೇಳ್ತೇವೆ.
ಹಾಂ, ಹೇಳ್ತೇವೆ ರೀ. ತೊಗೋಬೇಕಂತ 80% ಅಂತೂ ಓಕೆ ಆಗೈತೆ ರೀ.
ಹ್ಞೂ.
ಇನ್ನು 20% ಏನಾಗುತ್ತೆ ಗೊತ್ತಾಗಲ್ಲ, ಯಾಕಂದ್ರೆ ಲಾಸ್ಟ್ ಒಂದು ಮೂಮೆಂಟ್ನಾಗ ಏನಾರು ಚೇಂಜ್ ಆಗ್ಬಿಡೋದು ನಿರ್ಧಾರಗಳು.
ಹ್ಞೂ.
ಹಾಗಾಗಿ ಕ್ಲಾರಿಟಿ ಸದ್ಯಕ್ಕೆ ಹೇಳಾಗ್ತಿಲ್ಲ. ನಾಳೆ ಗೊತ್ತು, ನಾಳೆ ವಿಡಿಯೋದಾಗ ಗೊತ್ತಾಗತ್ತೆ ರೀ.
ಸರಿ ತೋರಿ, ಲಾಗ್ ಲೆಂದಿ ಆಗುತ್ತೆ, ಇಲ್ಲಿಗೆ ಮುಗಿಸಿ.
ತೊಗೊಂಡು ಬರ್ತೇವೆ ವಿಡಿಯೋ ಅಲ್ಲಿಂದ ಆಗುತ್ತೆ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata, bye bye, take care, thanks for.
ಮಾಡೋದು ಲೆಂದಿ ಮಾಡಿರ್ತೀರಿ ಲಾಗ್, ಮತ್ತು ಲಾಗ್ ಲೆಂದಿ ಆಗುತ್ತೆ ಅನ್ನೋದು ಇನ್ನೊಂದು ಮೇಲೆ ಊಟ ಆದ್ಮೇಲೆ ಉಪ್ಪಿನಕಾಯಿ.
ಹ್ಞೂ.
ಹಿಂಗೆ ನೀವು ಲಾಗರ್
ಹಾಂ, ಹೌದು. ಓಕೆ ಸ್ನೇಹಿತರೆ, thanks for watching.
ಇಲ್ರಿ, ಫೋನ್ ಇಟ್ಬಿಡ್ರಿ.
ನಮಸ್ಕಾರ.